Hello friends, welcome back to my channel. Friends, ಇವತ್ತು ಬೆಳಗ್ಗೆನೆ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ನಾವಿವತ್ತು ಹೊನ್ನಾವರಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಫ್ರೆಂಡ್ ಮದುವೆ ಇದೆ, ಸೊ ಅದಕ್ಕೆ ಹೋಗ್ತಾ ಇರೋದು. ಆ್ಯಂಡ್ ಅದ್ರ ಜೊತೆಗೆ ಹೆಂಗೂ ಹೋಗ್ತಾ ಇದ್ದೀವಿ. ಸೊ ನೋಡೋಣ, ಎಲ್ಲಾದ್ರೂ ಒಂದು ಎರಡು ದಿನ ಇದ್ಬಿಟ್ಟು ಬರೋಣ ಹೊನ್ನಾವರದಲ್ಲೆಲ್ಲ ಅಂತ ಅಂದ್ಕೊಂಡಿದ್ದೀವಿ. ಸೊ ಲಾಸ್ಟ್ ಮಂತ್ ಒಂದ್ಸಲಿ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ ಅಂತ, ಬಟ್ ಅದೇನೋ ಆಗ್ಬಿಟ್ಟಿತ್ತು, ಪ್ಲ್ಯಾನ್ ಕ್ಯಾನ್ಸಲ್ ಆಗ್ಬಿಡ್ತು. ಸೊ because ಪೂಜೆ ಎಲ್ಲ ಫಿಕ್ಸ್ ಆಯ್ತಲ್ಲ ಮನೆಯಲ್ಲಿ, ಸೊ ಹಂಗಾಗಿ ಅದು ನೆಕ್ಸ್ಟ್ ಹೋಗೋಣ ಬಿಡು ಅಂತ ಸ್ವಲ್ಪ ಇದು ಮಾಡಿಬಿಟ್ವಿ. ಸೊ ಹಂಗಾಗಿ ಫೈನಲಿ ಇವಾಗ ಹೆಂಗಾದ್ರೂ ಹೋಗ್ಲೇಬೇಕು. ಸೊ ಹಂಗಾಗಿ ಇವಾಗ ಹೊರಟಿದೀವಿ. ಬೆಳಗ್ಗೆ ನಾನು ಬೆಳಗಿನ ಜಾವ ಐದು ಗಂಟೆಗೇನೆ ಹೊರಟ್ವಿ, ಮನೆಯಿಂದ ಬಿಟ್ವಿ. ಸೊ ಇವಾಗ ನಾವು ಎಲ್ಲಿ ಇದು ಕುಂದಾಪುರ ಹತ್ರ ರೀಚ್ ಆಗ್ತಾ ಇದೀವಿ ಇನ್ನ. ಸೊ ಪಾಪು ನಿದ್ದೆ ಮಾಡಿ ಇವಾಗಷ್ಟೇ ಎದ್ಲು ನೋಡಿ. ಸೊ ಟೈಮ್ ಇವಾಗ ಬಂದು ಏಳು ಗಂಟೆ. ಓ ಇಲ್ಲಿ ಎಂತಿದ್ದು? ಸೊ ನೋಡಿ, ಈ ತರ ಇಲ್ಲಿ ಕೂತ್ಕೊಂಡು ಏನೋ ಕವರ್ಸ್ ಎಲ್ಲ ಎಕ್ಸ್ಟ್ರಾ ಇಟ್ಟಿರ್ತೀವಲ್ಲ, ಅದೆಲ್ಲಾನು ತಗೊಳ್ತಾ ಇದ್ದಾಳೆ. ಸೊ ಇವಾಗಷ್ಟೇ ನಿದ್ದೆ ಮಾಡಿ ಎದ್ದಿರೋದು, ನೋಡ್ತಾ ಇದ್ದಾಳೆ. ಏ ಏ ಎಂತ ಮಾಡುದು ನೀನು?
ಅದ ಆಗ ಆಗ.
ಆಹಾಗಾಗ ಆಗ ಅಲ್ಲಿ ಮಡುಗು ಬೇಡ, ಅದು ಬೇಡ ಕಂದು.
ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಹೊನ್ನಾವರದ ವ್ಲಾಗ್ ಬರುತ್ತೆ. ಸೊ ಯಾ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹರಿಯೋಣ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಸೊ ವ್ಲಾಗನ್ನು ಕಂಟಿನ್ಯೂ ಮಾಡೋಣ, ಬೇಡದು.
ಸೊ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಲಿಸಿದ್ದೀವಿ ಒಂದು ಕಡೆ. ಉಡುಪಿ ರೆಸ್ಟೋರೆಂಟ್, ಉಡುಪಿ ಗಾರ್ಡನ್ ಅಂತ ಏನೋ ಇತ್ತು. ಸೊ ಅಲ್ಲಿ ಸೊ ನಮಗಿದು ಪ್ಲೇಸ್ ಎಕ್ಸಾಕ್ಟಾಗಿ ಇವಾಗ ಎಲ್ಲಿ ಅಂತ ನೆನಪಾಗ ನೆನಪಾಗ್ತಾ ಇಲ್ಲ. ಬಟ್ ಚೆನ್ನಾಗಿತ್ತು ಹೋಟೆಲ್ ಅಂತೂ, ಪುಟ್ಟದಾಗಿತ್ತು, ಬಟ್ ಟೇಸ್ಟ್ ವೈಸು ತುಂಬಾ ಚೆನ್ನಾಗಿತ್ತು. ತುಂಬ ದೊಡ್ಡ ರೆಸ್ಟೋರೆಂಟ್ ಥರ ಏನೂ ಇರಲಿಲ್ಲ, ಬಟ್ ಚೆನ್ನಾಗಿತ್ತು, ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ದೋಸೆ ಆಮೇಲೆ ಇಡ್ಲಿ ವಡೆ ಅದೆಲ್ಲ ತಿಂದ್ಬಿಟ್ಟು ಇವಾಗ ಹೊರಟ್ವಿ. ಇವಾಗ ನೋಡಿ ಮರವಂತೆ ಹತ್ರ ಇದ್ದೀವಿ. ಸೊ ಇದಂತೂ ನೋಡಿ ಪಾಪುಗೆ ಸ್ವಲ್ಪ ಗ್ಲಾ ಕಾರ್ದು ವಿಂಡೋ ಇಳಿಸ್ಬಿಟ್ಟು ಒಂದ್ಸರಿ ನಿಲ್ಲಿಸ್ಬಿಟ್ಟೆ. ಸೊ ಅವಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ಲು ಅಂತಂದರೆ ಆಮೇಲೆ ವಿಂಡೋ ಕ್ಲೋಸ್ ಮಾಡೋದಕ್ಕೇ ಬಿಡೋದಿಲ್ಲ, ಸಖತ್ ಎಂಜಾಯ್ ಮಾಡ್ತಾ ಇದ್ಲು ಈ ಥರ ನಿಂತ್ಕೊಂಡು ನೋಡೋದು. ಸೊ ಆಮೇಲಂತೂ ತುಂಬಾ ಹಠ ಮಾಡ್ತಾಯಿದ್ಲು, ಇದೇ ಥರ ನಿಲ್ಲಿಸು ನನ್ನನ್ನು, ಇನ್ನೂ ತುಂಬ ಹೊತ್ತು ನಿಂತ್ಕೋತೀನಿ ಅಂತ. ಸೊ ತುಂಬಾ ಎಂಜಾಯ್ ಮಾಡಿದ್ಲು ಅವಳಂತೂ.
ಫ್ರೆಂಡ್ಸ್, ಇವಾಗ ತಾನೇ ನಾವು ಇಲ್ಲಿ ರೀಚ್ ಆದ್ವಿ ರೂಮ್ಗೆ. ಸೊ ಸ್ವಲ್ಪ ರೆಡಿ ಎಲ್ಲ ಆಗಿಬಿಟ್ಟು ಇವಾಗಿನ್ನ ಹೋಗಬೇಕು ಮದುವೆಗೆ. ಸೊ ಸಿಂಪಲಾಗಿ ಹಂಗೇ ರೆಡಿ ಆಗಿಬಿಟ್ಟಿದ್ದೀವಿ. ಸೊ ಸ್ವಲ್ಪ ಸುಸ್ತಂತ ಅನ್ನಿಸ್ತಾ ಇದೆ, ಬಟ್ ಸಿಂಪಲಾಗಿ ಹಾಗೇನೆ ರೆಡಿ ಆಗಿದ್ದೀನಿ ಅಷ್ಟೇ. ಪಾಪನ ಲೈಟಾಗಿ ರೆಡಿ ಮಾಡಿಸಿದ್ದೀನಿ, ಬೇರೆ ಡ್ರೆಸ್ ಹಾಕಿ ನೋಡಿ ಇಲ್ಲಿ ಬೆಡ್ಡಲ್ಲಿ ಫುಲ್ಲು ಉರುಳಾಡ್ತಿದ್ದಾಳೆ. ಸಖತ್ ಖುಷಿಯಾಗಿದೆ ಅವಳಿಗಂತೂ. ಅಂದರೆ ಎಷ್ಟೊತ್ತು ಕಾರಲ್ಲೇ ಹಂಗೆ ಕತ್ ಕೂತ್ಕೊಂಡಿದ್ಲು, ಮಲ್ಕೊಂಡು ಅಷ್ಟೊಂದು ಇದಾಗ್ತಾ ಇರಲಿಲ್ಲ. ಬಟ್ ಇವಾಗ ಬೆಡ್ ಮೇಲೆ ಮಲ್ಕೊಂಡು ಸಖತ್ ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳು. ಸೊ ಇನ್ನು ಮದುವೆಗೆ ಹೋಗ್ಬೇಕು. ನಾನೇನು ಜಸ್ಟ್ ಸಿಂಪಲಾಗಿ ಒಂದು ಕುರ್ತಾ ಹಾಕ್ಕೊಂಡಿದ್ದೀನಿ ಅಷ್ಟೇನೆ, ಒಂದು ದೊಡ್ಡ ಇಯರಿಂಗ್ ಹಾಕ್ಕೊಂಡಿದ್ದೀನಿ ಈ ಥರ. ಸೊ ಅದು ಬಿಟ್ಟು ಬೇರೆ ಏನು ಜಾಸ್ತಿ ರೆಡಿ ಆಗಿಲ್ಲ, ಜಸ್ಟ್ ಈ ಥರ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ ಸಿಂಪಲಾಗಿ. ಸೊ ಯಾ ಆ್ಯಂಡ್ ಸೊ ಇನ್ನು ಹೊರಡಬೇಕು. ನನ್ನ ಹಸ್ಬೆಂಡ್ ಇಲ್ಲೇ ಬ್ಯಾಗೆಲ್ಲ ತೊಗೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಅವರೇ ಆ್ಯಕ್ಚುಲಿ ಲಗೇಜ್ ತಂದು ಇಡ್ತಿದ್ರು, ಬಟ್ ಏನೋ ನಾವು ಆಮೇಲೆ ಸಾಕು ಅಂತ ಹೇಳಿದ್ವಿ. ಬಟ್ ಇವಾಗೇನೋ ಅರ್ಜೆಂಟಾಗಿ ಬೇಕಿತ್ತು ಟವಲೇನೋ, ಸೊ ಹಂಗಾಗಿ ಹೋಗಿ ತೊಗೊಂಡು ಬರ್ತೀನಿ ಅಂತಂದು ಹೋಗ್ಬಿಟ್ರು. ಸೊ ಇವಾಗಿನ್ನ ಬರಬೇಕು. ಸೊ ಅಷ್ಟರಲ್ಲಿ ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ರೂಮ್, ತುಂಬ ಚೆನ್ನಾಗಿದೆ. ಸೊ ನಾನು ಆಮೇಲೆ ರೂಮ್ ತೋರಿಸ್ತೀನಿ ಯಾವ ಥರ ಇದೆ, ಯಾವ ಥರ ಇದೆ ರೂಮ್, ಏನು ಇತ್ತ ಅಂತ. ನೋಡಿ ಇಲ್ಲಿ ನಾನು ಮತ್ತೆ ಪಾಪು ಇರ್ತಾರೆ ರೆಡಿ ಆಗಿದ್ದೀವಿ. ಹಾಯ್ ಮಾರುಕಂದು, ಹಾಯ್ ಪುಟ್ಟು ಪಾಪೆಗ ಹಾಯ್ ಮಾಡು. ಹಾ ಹಾ ಹಾ. ಸೊ ಇಲ್ಲೆಲ್ಲ ಟೇಬಲಲ್ಲಿ ಇಟ್ಟಿರೋದೆಲ್ಲ ಬೇಕಂತೆ ಅವಳಿಗೆ. ಎಲ್ಲ ನೋಡ್ತಾರೆ. ಆ ಕ್ಲಿಪ್ ಚೇಂಜ್ ಮಾಡಿ ಇದ್ದೆ ಕಂದು. ಸೊ ಇವಳದ್ದು ಒಂದು ಕ್ಲಿಪ್ ಚೇಂಜ್ ಮಾಡಬೇಕಿನ್ನ. ಸೊ ಎನಿವೇಸ್ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇನ್ನೇನು ಬರ್ತಾರೆ ನನ್ನ ಹಸ್ಬೆಂಡು, ಆಮೇಲೆ ಹೋಗಬೇಕು. ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಒಂದಷ್ಟು ಜನ ಇದೇ ಇದರಲ್ಲಿ ಹೋಟೆಲಲ್ಲಿ ಇದ್ದಾರೆ. ಸೊ ಅವ್ರನ್ನ ಜೊತೆ ಕರ್ಕೊಂಡು ಹೋಗೋದು ಏನೋ ಗೊತ್ತಿಲ್ಲ, ಮಾತಾಡಿಸ್ಕೊಂಡು ಆಮೇಲೆ ಹೋಗಬೇಕು.
ನೋಡಿ, ಫುಲ್ಲು ಫ್ರೀ ಏರ್ ಬಿಡೋದಕ್ಕೂ ಬಿಡೋದಿಲ್ಲ ನೋಡಿ. ಚಿಕ್ಕ ಮಕ್ಳಿದ್ರೆ ಹಿಂಗೇನೆ, ಆ ಕಡೆ ಈ ಕಡೆ ಎಳ್ದಾಡ್ತಾಳೆ.
ಫ್ರೆಂಡ್ಸ್, ಇವಾಗ ನಾವು ಫಂಕ್ಷನ್ ಎಲ್ಲ ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಬಂದು ರೂಮಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಪಾಪುನ ಎತ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ತೋರಿಸ್ತಾ ಇದ್ವಿ, ವ್ಯೂ ನೋಡ್ತಾ ಇದ್ವಿ ಯಾವ ಥರ ಇದೆ ರೂಮ್. ನಮ್ಮ ರೂಮಿಂದ ಆ ಕಡೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಹೋಟೆಲ್ ನೇಮ್ ಬಂದುಬಿಟ್ಟು ಸಾಗರ್ ಅಂತ. ಸೊ ಇದು ನಿಮಗೆ ಹೊನ್ನಾವರ ಸಿಟಿಯಿಂದ ಒಂದು ಸ್ವಲ್ಪ ಒಳಗಡೆ ಆಗುತ್ತೆ, ಅಂದರೆ ಜಸ್ಟ್ ಒಂದು ಟು ತ್ರೀ ಕಿಲೋಮೀಟರ್ಸ್ ಅಷ್ಟೇನೆ, ಟು ತ್ರೀ ಕಿಲೋಮೀಟರ್ಸ್ ಅಷ್ಟೇ ಇರ್ಬೋದು ಅನಿಸುತ್ತೆ. ಸೊ ತುಂಬಾ ಚೆನ್ನಾಗಿದೆ ರೂಮೆಲ್ಲನೂ, ತುಂಬ ಚೆನ್ನಾಗಿದೆ, ಕ್ಲೀನಾಗಿದೆ ಸ್ಪೆಷಲಿ. ಸೊ ಇಲ್ಲಿಂದ ಸುಮ್ಮನೆ ಹೀಗೆ ಪಾಪುಗೆಲ್ಲ ತೋರಿಸ್ತಾ ಇದ್ದೀನಿ ಆ ಕಡೆ. ಆ್ಯಂಡ್ ಒಂಥರ ಮಳೆ ಬರೋ ಥರ ಇತ್ತು ಒಂದು ಸ್ವಲ್ಪ ಹೊತ್ತಂತೂ. ಸೊ ನಾವು ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಮತ್ತೆ ಇನ್ನು ಫೋರ್ ಓ ಕ್ಲಾಕ್ ಹಂಗೆ ಹೊರಗಡೆ ಎಲ್ಲ ಸುತ್ತಾಡೋದಕ್ಕೆ ಹೋಗೋಣ. ಬ್ಯಾಕ್ ವಾಟರ್ಸ್ ಎಲ್ಲ ಇದೆಲ್ಲ ಶರಾವತಿ, ಸೊ ಈವ್ನಿಂಗ್ ಟೈಮಲ್ಲಿ ಹೋಗೋದಕ್ಕೆ ಚೆನ್ನಾಗಿರುತ್ತೆ. ಕಾಂಡ್ಲ ಅದೆಲ್ಲ ಇದೆಯಲ್ಲ ಮ್ಯಾನ್ಗ್ರೂವ್ ಫಾರೆಸ್ಟು, ಸೊ ಅಲ್ಲೆಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ. ಸೊ ಒಂದು ಸ್ವಲ್ಪ ನಿದ್ದೆ ಎಲ್ಲ ಮಾಡಿ ಇವಾಗ ಸೊ ಇವಾಗ ವಾಪಸ್ ಹೋಗ್ಬೇಕಿನ್ನ ನೋಡಬೇಕು, ರೆಡಿ ಆಗಿಬಿಟ್ಟು ಹೊರಡಬೇಕು. ಪಾಪು ಅಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು. ಎಲ್ಲಾದರೂ ಹೊರಗಡೆ ಕರ್ಕೊಂಡು ಬಂದರೆ ಅವಳು ಕಾರಲ್ಲಿ ಬರೋದನ್ನು ಸ್ಪೆಷಲಿ ತುಂಬ ಇಷ್ಟಪಡ್ತಾಳೆ. ಯಾಕೋ ಜಸ್ಟ್ ನಾವು ಮನೆಯಲ್ಲಿದ್ದಾಗ ಕಾರ್ ಡೋರ್ ಓಪನ್ ಮಾಡಿದ್ರೆ ಸಾಕು, ಅವಳಂತೂ ಕಾರಲ್ಲಿ ಹತ್ಕೊಂಡು ಕೂತ್ಕೊಂಡು ಬಿಡೋಣ ಅನಿಸೋ ಥರ ಮಾಡ್ತಾಳೆ. ಸೊ ತುಂಬ ಇಷ್ಟಪಡ್ತಾಳೆ ಅವಳು ಕಾರಲ್ಲೆಲ್ಲ ಹೋಗೋದಕ್ಕೆಲ್ಲಾದರೂ ಎಂಜಾಯ್ ಮಾಡ್ತಾಳೆ. ಇವಾಗಂತೂ ನಿಂತ್ಕೋಬೇಕು, ಕಾರಲ್ಲಿ ಕೂತ್ಕೊಳ್ಳೋದೆಲ್ಲ ಇಲ್ಲ, ನಿಂತ್ಕೊಂಡಿರಬೇಕು ಅಂತ ಹಠ ಮಾಡ್ತಾಳೆ. ಒಂದೊಂದು ಸರಿ ಅಂತೂ ತುಂಬ ಹಠ ಮಾಡ್ತಾಳೆ ಆ ಥರ.
ಫ್ರೆಂಡ್ಸ್, ಇವಾಗ ಮದುವೆ ಫಂಕ್ಷನ್ಸ್ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಮತ್ತೆ ಫ್ರೆಶ್ ಅಪ್ ಆಗಿ ಹೊರಟಿದ್ದೀವಿ. ಸೊ ಇವಾಗ ಟೈಮ್ ಇನ್ನು ಫೋರ್ ಓ ಕ್ಲಾಕ್ ಆಗ್ತಾ ಬಂತು. ಸೊ ಆವಾಗಲೇ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ರೆಡಿ ಆಗಿಬಿಟ್ಟು ಇವಾಗ ಹೊರಟಿದ್ದೀವಿ. ಸ್ವಲ್ಪ ಹೊರಗಡೆ ಎಲ್ಲ ಹೋಗ್ಬಿಟ್ಟು ಬರೋಣ ಅಂತ. ಸೊ ಹೊನ್ನಾವರ ಎಕ್ಸ್ಪ್ಲೋರ್ ಮಾಡೋಣ ಸ್ವಲ್ಪ ಆದಷ್ಟು ಅಂತ. ಸೊ ಪಾಪುನು ರೆಡಿ ಮಾಡಿ ಇಲ್ಲಿ ಕೂರಿಸಿದ್ದೀನಿ. ಹಸ್ಬೆಂಡ್ ಇನ್ನೂ ರೆಡಿ ಆಗಿಲ್ಲ ನೋಡಿ, ಹಂಗೆ ಕೂತ್ಕೊಂಡಿದ್ದಾರೆ. ಅವ್ಳು ನೋಡಿ ಅಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ಆನ್ ಆದ ತಕ್ಷಣ ಏನಾದರೂ ಮಾತಾಡೋದಕ್ಕೆ ಮಾತಾಡ್ತಾಳೆ.
ನಾನು ರೆಡಿ.
ಹಾಯ್ ಮಾಡ್ಕಂದು, ಹಾಯ್ ಹಾಯ್ ಮಾಡು.
ಹಾಯ್ ಹಾಯ್.
ಫುಲ್ ಸ್ಮೈಲಿಂಗ್ ನಮ್ಮ ಹುಡುಗಿ. ಸೊ ಬನ್ನಿ, ನಾವೆಲ್ಲಿ ಹೋಗ್ತೀವಿ ನೋಡೋಣ, ಶೇರ್ ಮಾಡಿ.
ಫ್ರೆಂಡ್ಸ್, ಇವಾಗ ನಾವು ಹೊರಟ್ವಿ. ಸೊ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಅಲ್ಲಲ್ಲಿ ಈ ಥರ ನದಿಗಳು, ಅದರ ನಡುವೆ ಒಂಥರ ಇಲ್ಲಿ ದ್ವೀಪ ಥರ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಇವಾಗ ನಾವು ಫಸ್ಟ್ ಬಂದಿದ್ದು ಬಂದು ಮ್ಯಾನ್ಗ್ರೂವ್ ಫಾರೆಸ್ಟ್ ಕಾಂಡ್ಲಾ ಅಂತ ಏನಿದೆ ಅಲ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿ ticket per person ten rupees ಅನಿಸುತ್ತೆ. ಸೊ ಆ್ಯಂಡ್ ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಕೂಡ ಇದ್ದರು ಇಬ್ಬರು. ಸೊ ಅವರನ್ನು ನನ್ನ ಹಸ್ಬೆಂಡ್ ಅವರು ಇಬ್ಬರು ಮೀಟ್ ಆಗದೆ ಇರೋ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಆಗಿತ್ತಂತೆ. ಬ್ಯಾಂಗ್ಳೂರಲ್ಲಿ ಕಾಲೇಜ್ ಟೈಮಲ್ಲಿ ಫ್ರೆಂಡ್ಸು, ಸೊ ಕಾಲೇಜ್ಗೆ ಹೋಗ್ತಾ ಇರಬೇಕಾದ್ರೆ. ಸೊ ಇವಾಗ ಮತ್ತೆ ಮೀಟ್ ಆಗಿರೋದು ಜಾಸ್ತಿ ಖುಷಿಯಾಗಿತ್ತು. ನನ್ನ ಹಸ್ಬೆಂಡ್ ಅಂತೂ ಸಖತ್ ಖುಷಿಯಾಗಿತ್ತು. ಸೊ ತುಂಬ ಟೈಮ್ ಆದ ನಂತರ ಮೊಬೈಲಲ್ಲೆಲ್ಲ ಎಷ್ಟೇ ಕಾಂಟ್ಯಾಕ್ಟಲ್ಲಿ ಇದ್ರೂ ಜಸ್ಟ್ ಈ ಥರ ಲೈವಲ್ಲಿ ಮಾತಾಡೋದು ಈ ಥರ ಇದಿದೆಯಲ್ಲ, ಅದೊಂದು ಬೇರೆಯೇ. ಸೊ ತುಂಬಾ ಖುಷಿಯಾಗಿತ್ತು. ಸೊ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದರು. ಸೊ ಇವಾಗ ಎಂಟ್ರಿ ಫೀಸ್ ಎಲ್ಲ ಕೊಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಒಳಗಡೆ. ಚೆನ್ನಾಗಿದೆ, ಬಟ್ ಏನಂದರೆ ಸ್ವಲ್ಪ ಮಳೆಗಾಲ ಎಲ್ಲ ಆಗಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಏನೋ ಅಂತ ನನಗನ್ನಿಸ್ತು. ಇವಾಗ ಸ್ವಲ್ಪ ಡ್ರೈ ಇದೆ ಒಂದು ಸ್ವಲ್ಪ. ಆ್ಯಂಡ್ ಈ ವಾಕಿಂಗ್ ಬ್ರಿಡ್ಜ್ ಏನಿದೆ ಅದರಲ್ಲಿ ಫುಲ್ ಫೋಟೋ ಶೂಟ್ಸ್ ಎಲ್ಲ ಆಗ್ತಾ ಇರುತ್ತೆ. ಅಂದರೆ ಮದುವೆ ಕಪಲ್ಸ್ ಇರ್ಬೋದು, ಇಲ್ಲ ಅಂತಂದರೆ ಪ್ರೀ ವೆಡ್ಡಿಂಗ್, ಪೋಸ್ಟ್ ವೆಡ್ಡಿಂಗ್ ಆ ಥರ ಎಲ್ಲ ಫೋಟೋ ಶೂಟ್ಸ್ ಎಲ್ಲ ಆಗ್ತಾ ಇತ್ತು. ಆ್ಯಂಡ್ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದರು. ಸೊ ಅಲ್ಲಿ ಒಂದು ಸ್ವಲ್ಪ ವಾಕೇಬಲ್ ಒಂದು ಸ್ವಲ್ಪ ನಡ್ಕೊಂಡು ಹೋಗ್ಬಿಟ್ಟು ಅಷ್ಟೇ ವ್ಯೂ ಏನಿಲ್ಲ, ಒಂದು ಲೇಕ್ ವ್ಯೂ ಥರ ಇದೆ. ಸೊ ಅದನ್ನು ನೋಡ್ಕೊಂಡು ಇವಾಗ ನಾವು ವಾಪಸ್ಸು ಸ್ವಲ್ಪ ಅದರಿಂದ ಆ ಕಡೆ ಏನು ಬೋಟಿಂಗ್ ಇದೆ ಅಂತ ಹೇಳಿದ್ರು. ಇದೇನಂದರೆ ಬೋಟಿಂಗ್ ನಾವು ಏನು ಕಾಣ್ಲಕ್ಕೆ ಎಂಟ್ರಿ ತೊಗೋತೀವಲ್ವ, ಅಲ್ಲೇ ನಿಮಗೆ ಬರ್ತಾರೆ ಜಸ್ಟ್ ಬ್ರೋಕರ್ಸ್ ಥರ. ಏನಂದರೆ ಅವರು ಬೋಟಿಂಗ್ ಸೆಟ್ ಮಾಡಿಕೊಡ್ತೀವಿ, ಜಸ್ಟ್ ತೌಸಂಡ್ ತ್ರೀ ಫಿಫ್ಟಿ ಆ ಥರ ಎಲ್ಲ ಹೇಳ್ತಾರೆ. ಸೊ ಪರ್ ಒಂದು ಫ್ಯಾಮಿಲಿ ಅಂತ ಇದ್ದರೆ ಸೊ ಎಷ್ಟು ಜನ ಬೇಕಾದರೂ ಕುತ್ಕೊಬೋದು. ನೀವು ಫೋರ್ ಮೆಂಬರ್ಸ್ ಇದ್ರೂ ತೌಸಂಡ್ ತ್ರೀ ಫಿಫ್ಟಿನೇ, ಅದರಲ್ಲೇನೂ ವ್ಯತ್ಯಾಸ ಇಲ್ಲ. ಬಟ್ ಒಂದು ಬೋಟ್ ಪ್ರೈವೇಟ್ ಬೋಟ್ ಥರ ನಿಮಗೆ ಕೊಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಒನ್ ಅವರ್ ಕರ್ಕೊಂಡು ಹೋಗ್ತಾರೆ, ಆ ಥರ ಎಲ್ಲ ಹೇಳ್ತಾ ಹೇಳ್ತಾರೆ. ಸೊ ಬೇಕು ಅಂತಂದರೆ ಹೇಳಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಆ ಥರ ಎಲ್ಲ ಕನ್ವಿನ್ಸ್ ಮಾಡಿಬಿಟ್ಟು ಹೇಳ್ತಾರೆ. ಸೊ ಅದು ನಾವು ಕಾಣ್ಲಕ್ಕೆ ಎಂಟ್ರಿ ತೊಗೋತೀವಲ್ಲ, ಅಲ್ಲೇ ಎಲ್ಲ ಬುಕ್ಕಿಂಗ್ ಎಲ್ಲ ಮಾಡಿಸ್ಕೊಳ್ತಾರೆ ನಮ್ಮ ಹತ್ರ ಬೇಕಂದರೆ. ಸೊ ಸೊ ಅಲ್ಲಿಂದ ಒಂದು ಸ್ವಲ್ಪ ಈ ಕಡೆ ಬಂದಾಗ ಇಲ್ಲಿ ನಮಗೆ ಬೋಟಿಂಗ್ ರೈಡ್ ಕರ್ಕೊಂಡು ಹೋಗೋದು ಸ್ವಲ್ಪ ಬೇರೆ ಕಡೆ. ಸೊ ಇವಾಗ ನಾವಿಲ್ಲಿ ಬೋಟಿಂಗ್ ರೈಡ್ಗೆ ಬಂದಿದ್ದೀವಿ. ಸೊ ಇದು ಸಂಜೆ ಟೈಮ್ ಅಲ್ವಾ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಒನ್ ಅವರ್ ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ನಿಧಾನಕ್ಕೆ ಅಂತ ಅನ್ನಿಸ್ತು ನನಗೆಲ್ಲ. ನಾವು ಕೂತಿದ್ದ ಬೋಟ್ ಸ್ವಲ್ಪ ನಿಧಾನಕ್ಕೆ ಹೋಯ್ತೋ ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು, ವ್ಯೂ ಚೆನ್ನಾಗಿತ್ತು. ಆ್ಯಂಡ್ ಸಂಜೆ ಟೈಮ್ ಅಲ್ವಾ, ಸೊ ನಮಗೆ ಬೋರಿಂಗ್ ಅಂತ ಅಂದರೆ ಒಂಥರ ಸಾಕಪ್ಪ ಸಾಕು ಅಂತ ಅನಿಸೋ ಥರ ಆಗಿಲ್ಲ. Because ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇತ್ತು ಆ್ಯಂಡ್ ಸನ್ಸೆಟ್ ಕೂಡ ಕಾಣಿಸ್ತಾ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ವಿ ನಾವು ಕೂಡ. ಪಾಪುನೂ ಅಷ್ಟೇ ಚೆನ್ನಾಗಿ ಖುಷಿ ಪಟ್ಲು, ಅವಳಿಗೇನೋ ಹೊಸದು ಅಲ್ವಾ, ಅವಳಿಗೇನು ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್ ಬರ್ಡ್ಸ್ ಎಲ್ಲ ಕಾಣಿಸುತ್ತೆ ನಿಮಗೆ ಇಲ್ಲಿ ಹೋಗೋವಾಗ. ಅಲ್ಲಲ್ಲಿ ತುಂಬ ವೆರೈಟೀಸ್ ಆಫ್ ಹಕ್ಕಿಗಳೆಲ್ಲನೂ ಕಾಣಿಸುತ್ತೆ, ಕೊಕ್ಕರೆಗಳೆಲ್ಲ. ಸೊ ಅದನ್ನೆಲ್ಲ ನೋಡ್ಕೊತಾ ನೋಡ್ತಾ ಇದ್ಲು ಅವಳು. ಆ್ಯಂಡ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ಯಾರಾದರೂ ಹೊನ್ನಾವರದವರು ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗೂ ಗೊತ್ತಾಗತ್ತೆ. ಆ್ಯಂಡ್ ನೋಡ್ಬೋದು ತುಂಬಾ ಈ ಥರ ಬರ್ಡ್ಸ್ ಎಲ್ಲ ಇರುತ್ತೆ ಅಲ್ಲಲ್ಲಿ. ಆ್ಯಂಡ್ ಇದು ಬಂದು ಮ್ಯಾಂಗ್ರೂವ್ ಫಾರೆಸ್ಟ್ ಏನಿದೆ ಅದರ ಪಕ್ಕ ಎಲ್ಲ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು ಬೋಟಲ್ಲಿ. ಈ ಥರ ಡೆಕೋರೇಟ್ ಮಾಡಿರ್ತಾರೆ ನೋಡಿ ಬೋಟನ್ನು ಸ್ವಲ್ಪ. ಸೊ ನಾವು ಈ ಥರ ಕೂತ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ರಿಲ್ಯಾಕ್ಸಿಂಗ್ ಅಂತ ಅನ್ನಿಸ್ತು. It was beautiful.
ಸೊ ಇದು ಬಂದು ಬೋಟ್ಗೆ ಬೋಟಿಂಗಿಗೆ ಪ್ರೈಸ್ ಬಂದು ತೌಸಂಡ್ ತ್ರೀ ಫಿಫ್ಟಿ ಅಂತ ಹೇಳಿದರು. ಸೊ ಇಷ್ಟನ್ನು ಚಾರ್ಜ್ ಮಾಡ್ತಾರೆ. ನೀವು ಎಷ್ಟೇ ಜನ ಇರಲಿ, ಒಂದು ಬೋಟ್ ಅಂದರೆ ಒಂದು ಒನ್ ಅವರ್ಗೆ ತೌಸಂಡ್ ತ್ರೀ ಫಿಫ್ಟಿ. ಒಂದು ಫ್ಯಾಮಿಲಿಯಲ್ಲಿ ನೀವು ಹತ್ತು ಜನ ಇದ್ರೂ thousand three fifty rupees one ಅವರ್ಗೆ. ಸೊ ಚೆನ್ನಾಗಿತ್ತು. ಒಂದು ಬ್ರಿಡ್ಜ್, ರೈಲ್ವೆ ಬ್ರಿಡ್ಜ್ ಇದೆ ಇದರಲ್ಲಿ. ಸೊ ಅದರ ಕೆಳಗಡೆಯಿಂದ ಎಲ್ಲ ಕರ್ಕೊಂಡೆಲ್ಲ ಹೋಗ್ತಾರೆ. ಆಮೇಲೆ ಮ್ಯಾಂಗ್ರೋವ್ ಫಾರೆಸ್ಟ್ ಏನಿದೆ ಅದ್ರ ಪಕ್ಕ ಎಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ನಾನು ತೋರಿಸ್ತೀನಿ ಯಾವ ಥರ ಇದೆ ಏನು ಎತ್ತ ಅಂತ. ಸಂಜೆ ಟೈಮಲ್ಲಿ ಹೋಗಿ ಅದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಾಂತಂದರೆ ಮಧ್ಯಾಹ್ನ ಎಲ್ಲ ಹೋದ್ರೆ ಅಷ್ಟು ಎಂಜಾಯ್ ಮಾಡೋಕ್ಕೂ ಆಗುತ್ತೋ ಇಲ್ವೋ ಅಂತ ನಂಗೆ ಅನಿಸುತ್ತೆ. Because ಬಿಸಿಲು ಇರುತ್ತಲ್ವ, ಸೊ ಅಷ್ಟೊಂದು ಚೆನ್ನಾಗಿರುತ್ತೋ ಏನೋ ಅಂತ. ಸಂಜೆ ಟೈಮಲ್ಲಿ ಹೋದರೆ ಚೆನ್ನಾಗಿ ಗಾಳಿ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ಬೋಟಿಂಗ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದು ನಿಮಗೆ ಅಲ್ಲಿ ತುಂಬ ಜನ ಇರ್ತಾರೆ ಬ್ರೋಕರ್ಸು. ನೀವಲ್ಲೇ ಪಕ್ಕ ಈ ಬೋಟಿಂಗ್ನ ಆಪೋಸಿಟಲ್ಲೇ ನಿಮಗೆ ಒಂದು ಇಕೋ ಬೀಚ್ ಅಂತ ಇದೆ. ಸೊ ಅಲ್ಲೂ ಅಲ್ಲಿ ಜಸ್ಟ್ ನೀವು ಹೋದ್ರೂ ಅಲ್ಲಿನೂ ತುಂಬ ಜನ ಇರ್ತಾರೆ. ಬೋಟಿಂಗ್ ಸೆಟ್ ಮಾಡಿಕೊಡ್ತೀವಿ ಬನ್ನಿ ಅಂತ ಹೇಳೋರು ತುಂಬ ಜನ ಸಿಗ್ತಾರೆ. ಸೊ ನಿಮಗೆ ಈಸಿಯಾಗಿ ಬೋಟಿಂಗ್ಗೆ ಹೋಗ್ಬೋದು. ಆ್ಯಂಡ್ ನೋಡ್ಬೋದು ಈ ಥರ ಮ್ಯಾಂಗ್ರೋವ್ ಫಾರೆಸ್ಟ್ ಪಕ್ಕದಿಂದನೇ ಕರ್ಕೊಂಡು ಹೋಗ್ತಾರೆ, ಹತ್ರದಿಂದ. ಇದು ಸ್ವಲ್ಪ ದೂರದಿಂದ ವೀಡಿಯೋ ಮಾಡಿರೋದು, ಬಟ್ ಹತ್ರದಿಂದನೇ ಕರ್ಕೊಂಡು ಹೋಗ್ತಾರೆ. ಇದು ಚೆನ್ನಾಗಿದೆ ನೋಡೋದಕ್ಕೆ ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಈ ಥರ ಬೋಟ್ಸ್ ಎಷ್ಟೊಂದು ಇರುತ್ತೆ ಅಲ್ಲಿ. ಆ್ಯಂಡ್ ನೀವು ಕಾಂಡ್ಲದ ಒಳಗಡೆ ಹೋದಾಗ್ಲೂ ಅಲ್ಲಿನೂ ಒಂಥರ ಬೋಟಿಂಗ್ ಇರುತ್ತೆ. ಅದು ಒಂದು ಸ್ವಲ್ಪ ಬೇರೆ ಥರ ಬೋಟ್ ಇರುತ್ತೆ ಅಲ್ಲಿ. ಸೊ ಅಲ್ಲಿ ಒಂದು ಸ್ವಲ್ಪ ಹಂಡ್ರೆಡ್ ರುಪೀಸನ್ನು ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್. ಬಟ್ ಅಲ್ಲಿ ಅಷ್ಟೊಂದು ಚೆನ್ನಾಗಿಲ್ಲ ವ್ಯೂ ಅಂತ ನಮ್ಗನ್ನಿಸ್ತು. ಸೊ ನಾವು ಈ ಕಡೆ ಬಂದ್ವಿ ಅಷ್ಟೇ. ಆ್ಯಂಡ್ ಅದು ಬೋಟ್ ಸ್ವಲ್ಪ ಬೇರೆ ಥರನೇ ಇತ್ತು ಶಿ ನೋಡೋದಕ್ಕೆ. ಆ್ಯಂಡ್ ನೋಡ್ಬೋದು ಇವಾಗ ಈ ಬ್ರಿಡ್ಜ್ ಇದೆ ಅಲ್ಲ, ಈ ರೈಲ್ವೆ ಬ್ರಿಡ್ಜು. ಸೊ ಇದ್ರ ಅಂಡರ್ ಅಂಡರಿಂದ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ಸೊ ಅದನ್ನು ಚೆನ್ನಾಗಿತ್ತು. ನಾವು ಆವಾಗ ಮಾತಾಡ್ಕೊತಾ ಇದ್ವಿ, ಇವಾಗ ಒಂದು ಟ್ರೈನ್ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ ಆವಾಗ ಒಂದು ಬೈ ಚಾನ್ಸ್ ನಮಗೆ ನೋಡೋದಕ್ಕೆ ಸಿಕ್ತು, ಒಂದು ಟ್ರೈನ್ ಬಂದಿತ್ತು. ಸೊ it was ಚೆನ್ನಾಗಿ ಅನ್ನಿಸ್ತು. ನಾವು ವಾಪಸ್ ಬರಬೇಕಾದ್ರೆ ಒಂದು ಟ್ರೈನ್ ಪಾಸ್ ಆಯ್ತಲ್ಲಂತೂ. ಸೊ ಇದು ಬಂದು ಶರಾವತಿ ನದಿ ಅನಿಸುತ್ತೆ. ಸೊ ಚೆನ್ನಾಗಿತ್ತು, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ವಾಪಸ್ ಬರಬೇಕಾದ್ರಂತೂ ಸನ್ಸೆಟ್ ಎಲ್ಲ ಆಗಿಬಿಟ್ಟು ವಾವ್, ಎಷ್ಟು ಚೆನ್ನಾಗಿತ್ತು ವ್ಯೂ ಗೊತ್ತಾ. ಗಾಳಿನೂ ಅಷ್ಟೇ ಸಖತ್ತಾಗಿ ಬರ್ತಾ ಇತ್ತು. ತುಂಬಾ ಮೆಮೊರೇಬಲ್ ಇದೆ ಅಂತ ನನಗೆ ತುಂಬಾ ಇಷ್ಟ ಆಯಿತು.
ಸೊ ಇಲ್ಲಿ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲೇ ಪಕ್ಕದಲ್ಲೇ ಇದೆ ಇಕೋ ಬೀಚ್ ಅಂತ. ಸೊ ಅಲ್ಲಿಗೆ ಒಂದು ಸ್ವಲ್ಪ ಹೊತ್ತು ಹೋಗಿದ್ದು ಬರೋಣ ಅಂತ ಹೋದ್ವಿ. ಆವಾಗಲೇ ಕತ್ಲಾಗಿತ್ತು ನಾವು ಹೋಗೋವಾಗಲೇ. ಸೊ ಆಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ವಾಪಸ್ ರೂಮ್ಗೆ ಹೋದ್ವಿ. ಸೊ ಇದಿಷ್ಟು ಫಸ್ಟ್ ಡೇ ಆಗಿತ್ತು. ಸೊ ಫಸ್ಟ್ ಡೇ ವ್ಲಾಗ್ ಇದು. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.